ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿ ಸುದ್ದಿ ವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಸೂರ್ಯನೇ ಮೈಸೂರಿಗೆ ಒಬ್ಬ ಎ ಸಿ ಪಿ ಬರಬೇಕು ಅಂದ್ರೆ ಒಂದು ಕೋಟಿ ಕೊಡಬೇಕು ಸರ್ಕಲ್ ಇನ್ಸ್ಪೆಕ್ಟರ್ ಎಪ್ಪತ್ತೈದು ಸಬ್ ಇನ್ಸ್ಪೆಕ್ಟರ್ ಹಿಂಗ ಕೂತಿದಿರಿ ಮತ್ತೆ ಲ್ಯಾಂಡ್ ಆರ್ಡರ್ ಬರುತ್ತೆ ಪಾಪ ಅವ್ರಿಲ್ ತರ್ತಾರೆ ಪೊಲೀಸ್ನವರು ಕಳ್ಳಿರ್ತವೆ ಕಲೆಕ್ಟ್ ಮಾಡ್ಬೇಕು ಅವರು ಕಳ್ತಾನೆ ಮಾಡಿಸೇ ಮಾಡ್ಬೇಕು ಹೀಗಿರುವಾಗ ಈಗ ಪೊಲೀಸು ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಸರ್ಕಾರದ ಅಧಿಕಾರಿಗಳಿಲ್ಲ ಅಲ್ಲಿರೋರೆಲ್ಲ ಶಾಸಕರ ಅಧಿಕಾರಿಗಳು ಶಾಸಕರು ಯಾರು ಕರ್ಕೊಂಬೋದ್ರೆ ಮಾತ್ರ ಅವ್ರ ಅಧಿಕಾರಿಗಳು ಅವ್ರು ಹೇಳ್ದಂಗೆ ಕೇಳ್ತಾರೆ ಅವರು ಕಾನೂನು ಹೇಳ್ದಂಗೆ ಕೇಳಲ್ಲ ಅವರು ಹಾಗಾಗಿ ಸ್ನೇಹಿತರಿಗೆಲ್ಲ ಸ್ವಾಗತ ಸ್ನೇಹಿತರು ಇವತ್ತು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಶಾಲಾ ಶಿಕ್ಷಣ ಅದೋಗತಿಗೆ ಹೋಗ್ತಾ ಇತ್ತು ಏಕೆಂದ್ರೆ ಶಿಕ್ಷಣ ಬಹಳ ಮುಖ್ಯ ಸಿದ್ದರಾಮಯ್ಯ ಶಿಕ್ಷಣ ವಿಚಾರದಲ್ಲಿ ಬಹಳಷ್ಟು ಮಾತಾಡ್ತಾ ಇರ್ತಾರೆ ಯಾರೋ ರಾಜಪ್ಪ ಅಂತ ಸ್ಕೂಲ್ ಮಿನಿಸ್ಟರ್ ಇದ್ರು ನಮ್ಮ ತಂದೆ ಅದು ಇವರು ಅವ್ರು ಮಾಡ್ತಾ ಇರೋದಕ್ಕೂ ಅವ್ರ ಮಾತು ಅಳತೆ ಇಲ್ಲ ಈಗ ನೋಡಿ ನಿಮ್ಮ ಸರ್ವೆಗೆ ಶಿಕ್ಷಕರೆಲ್ಲ ಹಾಕ್ಕೊಂಡು ಎಕ್ಸ್ಟೆಂಡ್ ಮಾಡ್ಬಿಟ್ಟಿದ್ರು ರಜಾನೆ ದಸರಾ ರಜಾನೆ ಎಕ್ಸ್ಟೆಂಡ್ ಮಾಡಿಬಿಟ್ಟಿದ್ರು ಅದೆಲ್ಲಿ ಹೋಗಿದೆ ಇವತ್ತು ಉತ್ತರ ಕರ್ನಾಟಕದಲ್ಲಿ ಮಕ್ಕಳು ಒಟ್ಟಿಗೆಲ್ಲದೆ ಸಾಯ್ತಾ ಇದ್ರು ಶಾಲಾ ಮಕ್ಕಳು ಉತ್ತರ ಕರ್ನಾಟಕದಲ್ಲಿ ಏಕೆಂದರೆ ಮಧ್ಯಾಹ್ನ ಊಟ ಮಾಡ್ಕೊಳ್ಳೋ ಹುಡುಗರು ಹೇಗೋ ಆಗ್ತಾ ಇತ್ತು ಊಟನೂ ಇಲ್ಲ ಪಾಠನೂ ಇಲ್ಲ ನಮ್ಮ ರಾಜ್ಯದಲ್ಲಿ ಊಟಾನೂ ಇಲ್ಲ ಮಕ್ಕಳಿಗೆ ಪಾಠನೂ ಇಲ್ಲ ಶಾಲಾ ಶಿಕ್ಷಣನ ಅಧೋಗತಿ ತಿಳ್ಬಿಟ್ಟ ಈ ಮಧ್ಯೆ ಮನಮೋಹನ್ ಸಿಂಗ್ ಗೌರ್ಮೆಂಟ್ ಸಿದ್ದರಾಮಯ್ಯ ನೀನು ಕಾಂಗ್ರೆಸ್ ಬಂದಿರಲಿಲ್ಲ ಕಾಂಗ್ರೆಸ್ಗೆ ಬರೋಕ್ ಮುಂಚೆನೆ ಯಾರು ಹಸಿವಿನಿಂದ ಮಲಗಬಾರ್ದು ಅಂತ ನೀವೇನೋ ನಾನೇ ಕಡದೇ ತಾಕ್ತಿ ಅಂತ ಹೇಳ್ತೀರಿ ಹಸಿವಿನಿಂದ ಮಲಗಬಾರ್ದು ನೀವೆಲ್ಲ ಮಾಡಿದ್ದು ಮನ್ಮೋಹನ್ ಸಿಂಗ್ ಮನ್ಮೋಹನ್ ಸಿಂಗ್ನವರು ರೈಟ್ ಟು ಫುಡ್ ಆ್ಯಕ್ಟ್ ರೈಟ್ ಟು ಫುಡ್ ಆ್ಯಕ್ಟ್ ಮಾಡಿದಂಥ ಯಾವುದು ಟೂ ತೌಸಂಡ್ ಟೆನ್ ಅದು ನಾನು ಕೂಡ ಅವಾಗ ಎಂ ಪಿ ಇಂಡ ಸಂದರ್ಭದಲ್ಲಿ ರೈಟ್ ಟು ಫುಡ್ ಆ್ಯಕ್ಟ್ ಮಾಡ ಈ ದೇಶದಲ್ಲಿ ಹಸಿವಿನಿಂದ ಯಾರೂ ಮಲಗಬಾರದು ಅನ್ನೋ ಸೊ ಹಾಗಾಗಿ ಇವತ್ತೇನಾಗಿದೆ ಹಸಿವಿನಿಂದ ಮಕ್ಕಳು ಮಲಿಕತ್ತಾ ಇದ್ದಾವೆ ಹಸಿವಿನಿಂದ ಮಕ್ಕಳು ಮಲಿಕತಾ ಇದ್ದಾವೆ ನೀವೇನೋ ಬರೀ ಹೊಡಿತೀರ ಬೊಗಳೆ ಸುಳ್ಳು ಸುಳ್ಳು ಹೇಳ್ತೀರಾ ಏನೇನು ಆದ್ರಿಂದ ದಯಮಾಡಿ ನಿಮ್ಮ ಯಾಕೆಂತಂದ್ರೆ ಶಾಲೆಗಳು ನಡೆಯುವಾಗ ಯಾರು ಸರಿಬೇಕು ಹೋಗಲ್ಲ ಜನಗಣಿತಿನೋ ಜಾತಿ ಜನಗಣತಿನೋ ಅಥವಾ ಯಾವ್ಯಾವ್ದು ಗಣತಿ ಶಾಲೆಗಳು ನಡೆಯುವಾಗ ಯಾರು ಮಾಡಲ್ಲ ನಿಮ್ಮ ಚಟ ನಿಮಗೆ ಹಠ ಅದು ಇವತ್ತಿನ ದಿವಸ ಮಕ್ಕಳನ್ನು ಹದಗೆಡಿಸ್ತಾ ಇದೆ ಶಾಲಾ ಶಿಕ್ಷಣವನ್ನು ಕೂಡ ಹದಗೆಡಿಸ್ತಾ ಇದೆ ಹಾಗಾಗಿ ತಕ್ಷಣ ಮಕ್ಕಳಿಗೆ ಊಟ ಶುರು ಮಾಡಿಸಿ ಮಧ್ಯಾಹ್ನ ಊಟ ಅದು ಉತ್ತರ ಕರ್ನಾಟಕದಲ್ಲಿ ಮಕ್ಕಳು ಬಳಲ್ತಾ ಇದ್ದಾವೆ ಉತ್ತರ ಕರ್ನಾಟಕಕ್ಕೆ ನಾವು ಭಾಳ ಕೆಲಸ ನಾವು ಅಕ್ಷರ ಆರೋಗ್ಯ ಎರಡಕ್ಕೂ ಕೆಲಸ ಮಾಡಿದ್ದೀವಿ ನಿಮ್ಮ ಸರ್ಕಾರ ಅಕ್ಷರನೂ ಇಲ್ಲ ಆರೋಗ್ಯನೂ ಇಲ್ಲ ಅಕ್ಷರ ಆರೋಗ್ಯ ಇಲ್ಲಿ ಅನ್ನ ಹೇಳ್ತರು ಸಿದ್ರಾಮಿ ನೋರೆ ಕಷ್ಟ ಇದೆ ಹಾಗಾಗಿ ಆ ಲಾಮಲೇ ಏನೋ ಆಹೇ ಪಾಪ ನಮ್ಮ ಸ್ಕೂಲ್ ಎಜುಕೇಶನ್ मिनिस्टर ಬಹುಜೂ ಬಂಗಾರ ಹೇಳುತ್ತಾರೆ 30% ಇದ್ರೆ ಸಾಕು ಅಂತ ಅದಕ್ಕೆ ಎಸ್ ಎಲ್ ಸಿ ಪಾಸ್ ಮಾಡೋಕ್ಕೆ ಮೂವತ್ತ್ಮೂರು ಪರ್ಸೆಂಟೋ ಎಷ್ಟೋ ಅಲ್ವಾ ಪಿ ಯು ಸಿ ಮಾಡೋಕ್ಕೆ ಸಾಕ ಅಲ್ಲರಿ ಹುಡುಗರು ಇವತ್ತು ಉತ್ಸಾಹದಿಂದ ಓದ್ತಾವೆ ತೊಂಬತ್ತೆಂಟು ಪರ್ಸೆಂಟನ್ನು ತೆಗಿತಾ ಇದಾರೆ ಪಿ ಯು ಸಿನಲ್ಲಿ ನೀವು ಅದನ್ನು ಬರೀ ಮೂವತ್ತ್ ಮೂರಕ್ಕೆ ಸಾಕು ಅಂತಂದ್ರೆ ಹೇಗ್ರಿ ಅಲ್ಲಿಗೆ ನೀವು ಓದೋಂಥ ವಿದ್ಯಾರ್ಥಿಗಳ ಉತ್ಸಾಹವನ್ನೇ ಅಡಗಿಸ್ತಾ ಇದ್ದೀರಾ ಅಡಗಿಸ್ತಾ ಇದ್ರ ಉತ್ಸಾಹವನ್ನು ತಂದೆ ತಾಯಿಗಳ ಉತ್ಸಾಹವನ್ನು ಪೋಷಕರ ಉತ್ಸಾಹವನ್ನು ಅಡಗಿಸ್ತಾ ಇದ್ದೀರಾ ನಮ್ಮ ಮಕ್ಕಳು ಓದಬೇಕು ರೀ ಓದು ತೊಂಬತ್ತು ತೊಂಬತ್ತೈದು ಮಾಡಿ ಬೇರೆ ಬೇರೆ ಪ್ರೊಫೆಷನಲ್ಸ್ ಕಾಲೇಜ್ಗಳಿಗೆ ಸೇರಿಕೊಂಡು ಒಳ್ಳೆಯ ವಿದ್ಯಾವಂತರಾಗಿ ದುಡಿಯುವಂಥದ್ದಾಗಬೇಕು ನೀವೇನು ಸ್ವಾಮಿ ಕಥೆಯಿಲ್ಲ ಈ ಮೂವತ್ತ್ಮೂರು ಸಾಕು ಮೂವತ್ತು ಸಾಕು ಅಂತ ಅಂದರೆ ಹೇಗೆ ಇದು ನೋ ಇದು ಸರ್ಕಾರದ ನೀತಿ ಆಗಬಾರ್ದು ನೀತಿ ಇರುತ್ತಿಲ್ಲ ಅನ್ನೋ ನಾನು ಶಾಲಾ ಶಿಕ್ಷಣ ಮಂತ್ರಿಯಾಗಿ ಕೆಲಸ ಮಾಡಿರುವಂತ ಶಾಲೆಗಳು ಭಾಗ ಆರು ಸಾವಿರ ಶಾಲೆಗಳು ಬಾಗ್ಲಾಕಿ ಆಯಿತು ಹದಿನೆಂಟು ಸಾವಿರ ಶಿಕ್ಷಕರನ್ನು ನಾವು ನೇಮಕ ನಿಮ್ಗೆ ಎಲ್ಲರಿ ಎಷ್ಟು ದಿವಸ ಆಯಿತು ಅಂತ ಹೇಳಕ್ಕೆ ಶುರು ಮಾಡಿ ಸಿ ಇ ಟಿ ಎಕ್ಸಾಮಿನೇಷನ್ ಆಗಬೇಕು ನೀವೇ ಮಾಡಲಿಕ್ಕೆ ಬರಲ್ಲ ಇದನ್ನ ಸಿ ಇ ಟಿನ ಜಾರಿಗೆ ಅವಾಗಲೇ ತಂದಿದ್ದೀವಿ ನಾವು ಹಾಗಾಗಿ ಸಿ ಇ ಟಿನ ಇಲ್ಲದೇನೇ ನೀವು ಶಿಕ್ಷಕರನ್ನ ನೇಮಕ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಟಿ ಎಕ್ಸಾಮಿನೇಷನ್ ತಕ್ಷಣದಲ್ಲಿ ತಕ್ಷಣ ಯಾವಾಗ ಮಾಡ್ತೀರಾ ಏನು ಪ್ರಿಪರೇಷನ್ ಮಾಡಿದೀರ ಅದಕ್ಕೆ ಹದಿನೆಂಟು ಸಾವಿರ ಶಿಕ್ಷಕರನ್ನ ಖಾಲಿ ಎಷ್ಟು ಬಿದ್ದಿದ್ದಾವೆ ಸುಮಾರು ಒಂದು ಲಕ್ಷ ಶಿಕ್ಷಕರು ಇವತ್ತಿನ ದಿವ್ಸ ಖಾಲಿ ಬಿದ್ದಿದ್ದಾರೆ ಶಾಲಾ ಶಿಕ್ಷಣದ ವ್ಯವಸ್ಥೆಯನ್ನೇ ಹಾಳು ಮಾಡ್ತಾ ಇದ್ದೀರಾ ವ್ಯವಸ್ಥೆಯನ್ನೇ ಹಾಳು ಮಾಡ್ತೀರ ಇನ್ನು ಮುಖ್ಯಮಂತ್ರಿಗಳು ಎಲ್ಲೆಲ್ಲಿ ಹೋಗ್ತಾರೆ ಒಂದೊಂದು ಬೇರೆ ಅಲ್ಲಿಗೆ ತಕ್ಕಂತೆ ಒಂದೊಂದು ಸ್ಟೇಟ್ಮೆಂಟ್ ಕೊಡ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತು ತಕ್ಕಂತೆ ಆ ಹೋಗಿ ಆ ಮಡಿವಾಡ್ರ ಸಂಘದಲ್ಲಿ ಹೇಳಿದ್ರು ಏಯ್ ಮಡಿವಾಳ್ರು ಶಾಸಕರಾಗಬೇಕು ಎಲ್ಲಿ ಶಾಸಕರಾಗೋದು ಮಡಿವಾಡ್ರು ತರೀಕೆರೆಯಲ್ಲಿ ಕೃಷ್ಣ ಅಂತ ಒಬ್ಬ ಎಂಥದ್ದು ಕೃಷ್ಣ ಅಂತ ಅವನು ಇಂಡಿಪೆಂಡೆಂಟ್ ಆಗಿ ನಿಂತು ಆರುನೂರು ಹೋಟೆಲ್ ಸೋತ ತರೀಕೆರೆಯಲ್ಲಿ ಕೊಡ್ಬೋದಾಯ್ತಲ್ಲ ಅಲ್ಲಿ ಕೊಡಲಿಲ್ಲ ನಿಮ್ಮಲ್ಲಿ ಸುಮ್ಮನೆ ಬಗಳೇ ಬಿಡ್ತೀರ ಸಿದ್ದರಾಮಯ್ಯ ನೀವು ಜನಕ್ಕೇನು ಏನು ಜನ ದಟ್ಟರು ಅಂದ್ಕೊಬೇಡಿ ನೀವು ಹಾಗಾಗಿ ಒಂದೊಂದು ಸಂಘ ಹೋದ ಕಡೆ ಎಲ್ಲ ಒಂದೊಂದು ಸುಳ್ಳು ಹೇಳ್ತೀರ ಆ ಉಗ್ರ ಪುಣ್ಣನ ಏನೋ ಸುಳ್ಳು ಹೇಳಿದ್ರೆ ಅಲ್ಲೇ ಟಕ್ ಅಂತ ಅವ್ನು ಹೇಳಿದ ಅಲ್ಲ ನೀವೆಲ್ಲ ಮಾಡಿದ್ದು ನನಗೆ ಹಾಗೆ ಸಿದ್ದರಾಮಯ್ಯ ಒಂಥರ ನಗೆಪಾಟ್ಲಾಗಿ ಹೋಗಿದ್ದಾರೆ ಅವರು ನಗೆಪಾಟ್ಲು ಸಿದ್ದರಾಮಯ್ಯನ ಆಡಳಿತ ಸರ್ಕಾರ ತೀರ್ಮಾನಗಳು ನಗೆಪಾಟ್ಲಾಗಿ ಕೊಟ್ಟಿದ್ದವರು ಈಗ ಬೇರೆ ತೋರಿಕೆ ಈಗ ತೋರಿಕೆ ಇಷ್ಟು ದಿವಸ ಸ್ವಾಮಿಗಳನ್ನ ಜರಿತಾ ಇದ್ದವ್ರು ನೀವು ಸ್ವಾಮಿಗಳನ್ನ ಈಗ ಊಬತ್ತಿ ಮೂರು ಮೂರು ಪಟ್ಟೆ ನೀಟಾಗಿ ಬರ್ತಾ ಇದ್ದೀರ ಮೂರು ಪಟ್ಟೆ ಊಬತ್ತಿ ಮಧ್ಯ ಕುಂಕುಮ ಹಾಕೊಂಡು ನಾನು ಹಿಂದು ಅಂತೀರ ಏನ್ರಿ ತೂ ತು ನಗೆಪಾಟ್ಲು ಇದೆಲ್ಲ ಮಿಸ್ಟರ್ ಸಿದ್ದರಾಮಯ್ಯ ಬಿಹೇವ್ ಲಕ್ಕೆ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಬಿಹೇವ್ ಬಿಹೇವ್ ಲಕ್ಕೆ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಬಫೂನ್ ಎಲ್ಲ ಯು ಆರ್ ನಾಟ್ ಬಫೂನ್ ಸೊ ಹಾಗಾಗಿ ಇವತ್ತು ಸರ್ಕಾರ ಏನು ಊತಪ್ರೋತವಾಗಿ ಓಡ್ತಾ ಇದೆ ಸರ್ಕಾರ ಕರೀಲಿಕ್ಕೂ ಇಲ್ಲ ಸಾಧ್ಯ ಇಲ್ಲ ಇವತ್ತು ಹಾಗಾಗಿ ನಿಮ್ಮ ಹಠ ಏನು ಮಾಡಿದ್ರಿ ಶ್ರೀಕಾಂತ್ ಎಂಥವ್ರದ್ದು ಆಯೋಗ ಆಯೋಗ ಅದು ಕಾಂತರಾಜ ಆಯೋಗ ಏನು ಮಾಡಿ ಎಷ್ಟು ಚೆನ್ನಾಗಿ ಮಾಡಿದ್ರಿ ಅದನ್ನ ಈಚೆ ತರೋದಕ್ಕೆ ನಾವು ಹೇಳಿದ್ರು ಎಷ್ಟು ಸರಿ ನೀವು ಇಂಪ್ಲಿಮೆಂಟ್ ಆಮೇಲೆ ಮಾಡಿ ಎಕ್ಸೆಪ್ಟ್ ಕಾಂತರಾಜ್ ಆಯೋಗ ಕಾಂತರಾಜ್ ರಿಪೋರ್ಟ್ನ ಕಮಿಷನ್ ರಿಪೋರ್ಟ್ನ ಅಕ್ಸೆಪ್ಟ್ ಮಾಡಿಕೊಂಡು ತ್ರೋ ಇಟ್ ಜನರಲ್ ಪಬ್ಲಿಕ್ ಫಾರ್ ದ ವಾಸ್ಟ್ ಡಿಸ್ಕಷನ್ ಮಾಡಿದ್ರೆ ಇಲ್ಲ ಅದು ಮಾಡಲಿಲ್ಲ ನೀವೇ ಓದಲಿಲ್ಲ ಅದನ್ನ ಸುಮ್ಮನೆ ಬೇರೆಯವರಿಲ್ಲಿ ನೀವು ಅದು ತೆಗೆದು ನೋಡಿಲ್ಲ ಸಿದ್ದರಾಮಯ್ಯ ಬರೇ ಬೂಟಾಟಕ್ಕೆ ಬುಡಂಗಿ ಬಿಡು ಅದನ್ನ ತೆಗೆದು ನೋಡಿ ಓದಿದಿರಿ ಏನ್ರಿ ನೀವು ಕಾಂತರಾಜ ಆಯೋಗನ ಕಾಂತರಾಜ ಆಯೋಗನ ನಿಜವಾಗ್ಲೂ ನೀವೇನಾದ್ರೂ ಓದಿದ್ರೆ ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪರ್ಟ್ಸ್ ಹತ್ರ ಕೂತ್ಕೊಂಡು ಚರ್ಚೆ ಮಾಡಿದರೆ ನಿಜಕ್ಕೂ ಒಪ್ಕೋತಾ ಇದ್ವಿ ಹತ್ತು ವರ್ಷ ಹಾಸ್ಗೆ ಡಿಮ್ ಮಾಡಿಕೊಂಡು ಮಲಿಕೊಂಡ್ಬಿಟ್ಟಿದ್ವಿ ಅಂತ ನಾನು ಈಗ ನಾನು ಮಾಡ್ತೀನಿ ನಾನು ಮಾಡ್ತೀನಿ ತಿರುಗಿ ಎರಡನೇ ಸರ್ತಿ ಅಂತ ಹೇಳಿ ಮಕ್ಕಳಿಗೆ ಶಾಲೆ ಹೋಯ್ತು ಶಾಲೆ ಇಲ್ಲ ಓಕೆ ಟೀಚರ್ಸ್ ಹೋಗಿ ಎಲ್ಲಿ ಊರು ಊರು ಅಲಿತ ಅವ್ರೆ ಸರ್ವೆಗೆ ಹೋದ ಹೆಣ್ಮಗಳು ಎಲ್ಲೋ ಹೋದ್ರು ಸರ್ವೆಗೆ ಹೋದ ಹೆಣ್ಮಗಳು ಟೀಚರ್ಸ್ ಹೆಣವಾಗಿ ಈಚೆ ಬರ್ತಾ ಇದ್ದಾಳೆ ಲಾಂಡ್ ಆರ್ಡ್ರ್ ಇಲ್ಲಿದೆ ಇವತ್ತು ಲಾಂಡ್ ಯಾಕೆ ಲಾಂಡ್ ಆರ್ಡ್ರ್ ಯಾಕೆ ಅಂತಂದ್ರೆ ಈ ಮೈಸೂರಿಗೆನೇ ಮೈಸೂರಿಗೆ ಒಬ್ಬ ಎ ಸಿ ಪಿ ಬರಬೇಕು ಅಂದರೆ ಒಂದು ಕೋಟಿ ಕೊಡಬೇಕು ಸರ್ಕಲ್ ಇನ್ಸ್ಪೆಕ್ಟ್ರು ಎಪ್ಪತ್ತೈದು ಇನ್ಸ್ಪೆಕ್ಟರ್ ಹಿಂಗೆ ಹಾಕ್ ಕೂತಿದಿರಿ ಮತ್ತೆ ಲ್ಯಾಂಡ್ ಎಲ್ಲಿ ಬರುತ್ತೆ ಪಾಪ ಅವ್ರೆಲ್ಲಿ ತರ್ತಾರೆ ಪೊಲೀಸ್ನವರು ಕಳ್ರಿರ್ತವೆ ಕಲೆಕ್ಟ್ ಮಾಡಬೇಕು ಅವ್ರು ಕಳ್ತನ ಮಾಡ್ಸೇ ಮಾಡ್ಬೇಕು ಹೀಗಿರುವಾಗ ಸಂಪೂರ್ಣವಾಗಿ ನಿಮ್ಮ ಆಡಳಿತ ರಾಜ್ಯದಲ್ಲಿ ಕುಸಿದಿದೆ ಆಡಳಿತ ಕುಸಿದಿರುವುದರಿಂದ ಅಭಿವೃದ್ಧಿ ಆಗ್ತಾ ಇಲ್ಲ ಯಾವುದಕ್ಕೆ ದುಡ್ಡು ಕೊಟ್ಟಿದಿರಿ ಸ್ವಾಮಿ ಯಾವುದಕ್ಕೂ ಇಲ್ಲ ಯಾರಾದರೂ ಹುಚ್ಚ ಎರಡು ಸಾವಿರ ರೂಪಾಯಿ ಕೊಡ್ತಾನೆ ಅನ್ರಿ ಹೆಣ್ಮಕ್ಳಿಗೆ ಎರಡು ಸಾವಿರ ಅದಕ್ಕೇನು ಮಾನದಂಡ ಇಲ್ಲ ಓಲ್ಡ್ ಏಜ್ ಪೆನ್ಷನ್ಗೂ ಮಾನದಂಡ ಇದೆ ಅರವತ್ತೈದು ವರ್ಷ ಹೋಗ ಆಗಬೇಕು ಅಂತ ಹ್ಯಾಂಡಿಕ್ಯಾಪ್ಗೂ ಮಾನದಂಡ ಇದೆ ಎಪ್ಪತ್ತೈದು ಪರ್ಸೆಂಟ್ ಹ್ಯಾಂಡಿಕ್ಯಾಪ್ ಇರಬೇಕು ನೀನು ಅಂತ ಈ ಎರಡು ಸಾವಿರ ರೂಪಾಯಿಗೆ ಮಾನದಂಡನೇ ಇಲ್ಲ ನಿನ್ನೆಡ್ತಿಗೂ ಪ್ರೀ ನನ್ನೆಡ್ತಿಗೂ ಫ್ರೀ ಏನ್ರಿ ಇದು ಈಗ ಇದು ನೀನು ರಾಜ್ಯ ಅಂತೀರಾ ಆಡಳಿತ ಅಂತೀರ ನೀವು ಇಟ್ ಈಸ್ ದ ಟ್ಯಾಕ್ಸ್ ಪೇಯರ್ಸ್ ಮನಿ ಮಿಸ್ಟರ್ ಸಿದ್ದರಾಮಯ್ಯ ಯಾರ ಅಪ್ಪನ ಮನೆ ದುಡ್ಡಲ್ಲ ಇದು ಜನ ಬೆವರಿನ ಶ್ರಮದ ದುಡಿಮೆಯ ಖಜಾನೆ ಅದನ್ನ ನಿಮ್ಗೆ ಇಷ್ಟ ಬಂದಂಗೆ ಕೊಟ್ಬಿಡ್ತೀಯ ಎಷ್ಟು ತೊಂಬತ್ತೆರಡು ಸಾವಿರ ಕೋಟಿ ಹೋಗ್ತಾ ಇದೆ ಇದಕ್ಕೆ ಅಯ್ಯೋ ದೇವ ನಾನು ಅದನ್ನ ಹೇಳುದು ನೂರು ಕೋಟಿ ಕೊಟ್ಟಿದ್ರೆ ನಮ್ಮ ಶ್ರೀರಾಮ ಸಹಕಾರ ಸಕ್ಕರೆ ಕಾರ್ಖಾನೆ ಓಪನ್ ಆಗಿಬಿಡ್ತಾ ಇತ್ತು ಕಟ್ಟಿತ್ತು ಪುಣ್ಯಾತ್ಮ ದೇವರಾಜರ್ಸ್ ಮಾಡೋದು ನೂರು ಕೋಟಿ ಸಾಕು ಓಪನ್ ಆಗುತ್ತೆ ಕಬ್ ಕಡಿಯೋನು ಕಬ್ ಮಾ ಬೆಳೆಯೋನು ಕಬ್ ಸಾಗಿಸೋನು ಎಲ್ಲರಿಗೂ ಆಗುತ್ತೆ ನೀವು ಯಾರೋ ಎರಡೆರಡು ಸಾವಿರ ರೂಪಾಯಿ ಕೊಟ್ಕೊಂಡು ಛೇ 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 ಛೀ ಛೇ ನನಗೆ ಗೊತ್ತಿಲ್ಲಪ್ಪ ಈ ಮಂತ್ರಿಗಳೆಲ್ಲ ಬಾಯಿ ಮುಚ್ಕೊಂಡು ಕೂತಿದ್ದೀರಿ ಏನು ರೀ ಇದ್ದೀರಿ ಯಾರಿಗೆ ಗುಲಾಮರ ಮಂತ್ರಿಗಳು ಸಿದ್ದರಾಮಯ್ಯಗೆ ಛೇ ಚೇ ಅಲ್ಲ ಅಲ್ಲ ಇದು ಹಾಗಾಗಿ ಜನ ಇವತ್ತಿನ ದಿವಸ ಸರ್ಕಾರದ ಬಗ್ಗೆ ಸಿದ್ದರಾಮಯ್ಯನ ನಾಯಕತ್ವದಾಗಿ ಕೇಕೆ ಆಗ್ತಿದೆ ಕೇಕೆ ಇದು ಶಿಕ್ಷಣ ಇಲಾಖೆ ನೀವು ಯಾವ ಇಲಾಖೆ ಬೇಕಾದ್ರೆ ಹಾಳಾಗ್ಲಿರಿ ಇಂಜಿನಿಯರಿಂಗ್ ಇಲಾಖೆ ಒಂದು ಒಂದು ಸೇತುವೆ ಬಿದ್ದೋಗ್ತಾ ಕಟ್ಕರಣ ಬೇಕಾರೆ ಇಲ್ಲಿ ಸಮಾಜನೇ ಹೋಗುತ್ತಲ್ರಿ ಶಿಕ್ಷಣ ಇಲ್ಲದೋದ್ರಿ ಮಕ್ಕಳಿಗೆ ಅಕ್ಷರ ಆರೋಗ್ಯ ತಾನು ನಿಮಗೆ ಅನ್ನ ಸಿಗುವಂತದ್ದು ಹಾಗಾಗಿ ಹಲವಾರು ರೀತಿಯಲ್ಲಿ ಬದಲಾವಣೆಗಳನ್ನ ಮಾಡ್ಕೋಬೇಕಾಗತ್ತೆ ಸರ್ಕಾರ ಸುಧಾರಣೆಗಳನ್ನ ತರಬೇಕಾಗುತ್ತೆ ಸುಳ್ಳು ಹೇಳೋದನ್ನ ಬಿಡಬೇಕಾಗುತ್ತೆ ನಾನು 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 ಅನ್ನೋದನ್ನು ಕೊನೆ ಮಾಡಬೇಕು ಇಲ್ಲ ಜನನೇ ಕೊನೆ ಮಾಡ್ತಾರೆ ನಿಮ್ಮನ್ನ ಜನನೇ ನಿಮ್ಮನ್ನು ಕೊನೆ ಮಾಡ್ತಾರೆ ನಾನು ನಾನು ನೀನಲ್ಲಪ್ಪ ನಾವು ನಾವು ಅನ್ನೋದು ಕಲ್ತ್ಕೊ ಸಿದ್ದರಾಮಯ್ಯ ನಾವು ಅನ್ನೋದು ಕಲ್ತ್ಕೊಳ್ರಿ ನೀನಲ್ಲ ಥ್ಯಾಂಕ್ ಯು ಸರ್ ಹೋಗುತ್ತಿ ಎಲ್ಲಿದೆ ಶಿಕ್ಷಣದಲ್ಲಿ ಗುಣಾತ್ಮಕತೆ ಎಲ್ಲಿ ಬರುತ್ತೆ ನಿಮ್ಗೆ ಕ್ವಾಲಿಟಿ ಎಜುಕೇಶನ್ ಹೌ ಆಗ್ತಾ ಇಲ್ಲಪ್ಪ ಮಂತ್ರಿನು ಅರ್ಥ ಆಗ್ತಾ ಇಲ್ಲ ಕ್ವಾಲಿಟಿ ಎಜುಕೇಶನ್ ಅಂತನ್ರಿ ಕೆಳಗಿಳಿಸಿರೋದ್ ಇಲ್ರಿ ಎಸ್ ಸಿ ಬಿ ಎಸ್ ಸಿಲಿ ಎಂಬತ್ತೈದು ತೊಂಬತ್ ಮಾರ್ಕ್ಸ್ ತೆಗಿತಾವೆ ಹುಡುಗರು ಬಿಕಾಸ್ ನಾನು ಮಂತ್ರಿಯಾಗಿ ಕೆಲಸ ಮಾಡಿರಿ ಎಸ್ ಎಂ ಕೃಷ್ಣ ಕಾಲದಲ್ಲಿ ಭಾಳ ಸಕ್ಸಸ್ಫುಲ್ ಆಗಿ ಸ್ಕೂಲ್ ಎಜುಕೇಶನ್ ನಡೆಸ್ತಂತವ್ರು ಒನ್ ಟು ಟ್ವೆಲ್ ನೀ ಆಮೇಲೆ ಏನಾದ್ರು ಆಗಲಿ ಈ ಇವತ್ತು ಅಲ್ಲ ರೀ ನಿಮ್ಗೆ ಏನು ಕೇಳ್ತಾರೆ ಪಿ ಯು ಸಿ ಪಾಪ್ ಎಷ್ಟು ಪರ್ಸೆಂಟ್ ಅಪ್ಪ ನಿಮ್ದು ಕೆಲಸ ಕೆಲಸ ಕೊಡಪ್ಪ ಅಂದರೆ ಪಿ ಯು ಸಿ ಎಷ್ಟು ಪರ್ಸೆಂಟ್ ನಾನು ತರ್ಟಿ ತ್ರೀ ಅಂದರೆ ಅಲ್ಲಿ ಇರಪ್ಪ ಅರ್ಜಿನ ಹಾಕಕ್ಕಾಗಲ್ವೀ ರೀ ಮೂರು ಪರ್ಸೆಂಟ್ ಬಂದು ನರ್ಜಿ ಅವ್ರು ಕೇಳ್ತಾರೆ ಯಾರಾದರೂ ಅರ್ಜಿ ಹಾಕಬೇಕು ಅವ್ರು ಯಾರೋ ಕರೀತಾರೆ ಇಂತಿಂತ ಪೋಸ್ಟ್ ತಗೋತೀವಿ ಅಂತ ಅರ್ಜಿ ಹಾಕಬೇಕಾದ್ರೂ ಕನಿಷ್ಠ ಐವತ್ತು ಪರ್ಸೆಂಟ್ ನಿಮಗೆ ಮಾರ್ಕ್ಸ್ ಇರಬೇಕು ಅಂತಾರೆ ಏನು ಕಾಮನ್ ಸೆನ್ಸ್ ಬ್ಯಾಡ್ವೇನ್ರಿ ಸರ್ಕಾರಕ್ಕೆ ಅರ್ಜಿ ಹಾಕಕ್ಕೆ ಐವತ್ತು ಪರ್ಸೆಂಟ್ ಕೇಳುವಾಗ ನೀನು ಮೂವತ್ಮೂರು ಬಂದರೆ ಸಾಕು ಮೂವತ್ತು ಬಂದರೆ ಸಾಕು ಅಂದ್ರೆ ಬಟ್ ನಾನ್ ಸೆನ್ಸ್ ಇಟೀಸ್ ಅಯ್ಯಯ್ಯೋ ಸರ್ಕಾರ ನಗೆಪಾಟ್ಲು ಹೋಗ್ರಿ ಚೇಡಕ್ ಏನಪ್ಪಾ ಅಂತಂದ್ರೆ ಲಂಚ ಪೊಲೀಸ್ ನೋಡಿ ನೀವು ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಲಂಚ ತಗೋಳಿ ಯಾವ ಡಿಪಾರ್ಟ್ಮೆಂಟ್ ಅಲ್ಲಾದ್ರೂ ನೀವು ಬೇಕಾದವ್ರನ್ನ ಹಾಕೊಡಿ ಪೋಲೀಸ್ ಅಂಡ್ ರೆವಿನ್ಯೂ ಖಾತೆಗೆ ಸರ್ಕಾರದ ಅಧಿಕಾರಿಗಳೇ ಬರಬೇಕು ಈಗ ಪೊಲೀಸು ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಸರ್ಕಾರದ ಅಧಿಕಾರಿಗಳಿಲ್ಲ ಅಲ್ಲಿರೋರೆಲ್ಲ ಶಾಸಕರ ಅಧಿಕಾರಿಗಳು ಶಾಸಕರು ಯಾರು ಕರ್ಕೊಂಬೋದ್ರೆ ಅವ್ರ ಅಧಿಕಾರಿಗಳು ಅವ್ರು ಹೇಳ್ದಂಗೆ ಕೇಳ್ತಾರೆ ಹೊರತು ಕಾನೂನು ಹೇಳ್ದಂಗೆ ಕೇಳಲ್ಲ ಅವರು ಹಾಗಾಗಿ ಈಗ ನೀವು ಯಾರಾದರೂ ಒಬ್ಬ ಪೋಸ್ಟಿಂಗ್ಸ್ ನಾವೇ ಸರ್ ಏನೋ ಹೇಳಿ ಸರ್ ನಾವು ಯಾರಿಗೂ ಫೋನ್ ಮಾಡಿ ನೋಡಿ ಪಾಪ ಭಾಳ ಬಡವರು ಹುಡುಗ ಆ ಪಾಪ ಬ್ಯಾಕ್ವರ್ಡ್ ಡ್ರಾಕ್ಸು ಶೆಡ್ಲು ಕಟ್ಟು ಉಂಟು ಅವನ್ನ ಕಿ ಪೋಸ್ಟಿಂಗ್ಸ್ ಕೊಡಿಸ್ಬಿಡ್ತೀವಿ ಅವನಲ್ಲಿ ಇದು ಮಾಡಿಸ್ಕೊಳ್ಳೋದೇ ಇಲ್ಲ ರಿಪೋರ್ಟ್ ಮಾಡಿಸ್ಕೊಳ್ಳೋಲ್ಲ ಏಯ್ ಯಾರನ್ನು ಕೇಳ್ಕಂಡು ಬಂದೆ ನಾನು ಯಾರನ್ನು ಕೇಳ್ಕೊಂಡು ಬಂದ್ವಿ ಅಲ್ಲಿ ಎಮ್ ಎಲ್ ಎ ಹೇಳ್ತಾರೆ ಯಾರು ಕೇಳ್ಕೊಂಬಂದ ಹಾಕ್ ಅಲ್ಲಿಗೆ ಶಾಸಕರು ಆಯಾ ಕ್ಷೇತ್ರದ ಮಾಲೀಕರಾಗಿದ್ದಾರೆ ಅವ್ರ ಸೇವಕರೆಲ್ಲ ಮಾಲೀಕರು ಇವತ್ತು ಮಾಲೀಕರು ಹಂಗೆ ಹಾಕಿಬಿಟ್ಟಿದ್ದಾರೆ ಏನ್ರಿದು ಎಲ್ಲೆಲ್ಲ ಸಿಕ್ಕ ಸಿಕ್ಕಿದ ಕಡೆ ರೇಪ್ಗಳು ನಡೀತಾ ಇದ್ವಿ ಹೊತ್ಕೊಂಡೋಗ್ತಾ ಇದ್ದಾರೆ ರಾಮ ರಾಮ ಇಸ್ ಆಮೇಲೆ ಅರ್ ಆಫ್ ದ ಹೋಮ್ ಡಿಪಾರ್ಟ್ಮೆಂಟ್ ಇಲ್ಲ ಸಿ ಇಲ್ಲಿ ಯಾರೇ ವರ್ಗಾವಣೆ ಮಾಡ್ತಾರವ್ರೆ ಯಾರು ಸಿಎಂ ಮಗ ಸಿಎಂ ಮಗನ ಸ್ನೇಹಿತರು ಇಲ್ಲಿ ಮಾಡ್ತಾ ಇರೋರು ಯಾರನ್ನ ಕೇಳ್ತಾರವ್ರು ಈಗ ಇಲ್ಲಿ ಅಧಿಕಾರಿಗಳನ್ನ ಯಾರು ಕೇಳ್ತಾವ್ರೆ ಈ ಮಾದೇವಪ್ಪ ಒಂದೇ ನಡೀತಾ ಅದಿಲ್ಲಿ ಮಾದೇವಪ್ಪ ನಾಮಕಾವಸ್ಥೆ ಜಿಲ್ಲಾ ಮಂತ್ರಿ ಜಿಲ್ಲಾ ಮಂತ್ರಿನೇ ನಮ್ಮ ಡಾಕ್ಟರ್ ಎದ್ದು ಈ ಪ್ರಿಯಾಂಕನ್ಗೆ ಬೇರೆ ವಿಚಾರ ಯಾಕಿ ಬೇಕು ಹಾಗಾದರೆ ಯೂತ್ ಕಾಂಗ್ರೆಸ್ ಏನ್ ಚೆನ್ನಾಗಿದೆಯಾ ಅಲ್ಲಿ ನಡೀತಾ ಇಲ್ವಾ ನಾವು ಬೇರೆ ಸಂಸ್ಥೆಗಳ ಬಗ್ಗೆ ಹೋಗ್ಬಾರ್ದು ಓಲಿ ಆರ್ ಎಸ್ ಎಸ್ ಇಂದ ಏನ್ ಅನಾಹುತ ಆಗಿದೆ ಹೇಳಪ್ಪ ಆರ್ ಎಸ್ ಎಸ್ ಇಂದ ಆಗಿರುವ ಅನಾಹುತ ಏನು ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಸುಮ್ಮನೆ ಆರ್ ಎಸ್ ಎಸ್ ಬೇಡ ಸಾವರ್ಕರ್ ಬೇಡ ನಮ್ಮ ಹರಿಪ್ರಸಾದ್ ಸಾವರ್ಕರ್ ಟೀಕೆ ಮಾಡಿ ಹತ್ತು ವರ್ಷ ಕಾಲ ಪಾನೀಲಿ ಇದ್ರಲ್ರಿ ಸಾವರ್ಕರು ನೀನಿರಪ್ಪ ಮತ್ತೊಂದು ತಿಂಗಳು ಹರಿಪ್ರಸಾದ್ ಏನ್ರಿ ಮಾತಾಡ್ಬೇಕಾದ್ರೆ ಬಾಯಿಗೆ ಬಂದದ್ದು ಮಾತಾಡೋದೇ ಒಬ್ಬ ಲೀಡರ್ ನಾವು ಅದೇನು ಅದ್ರ ತೂಕ ಏನು ಅದ್ರ ಇದ್ದ ಹತ್ತು ವರ್ಷ ಕಾಲಪಾನೀಲಿ ಇದ್ದಂಥವ್ರು ಸಾವರ್ಕರ್ ಮಹಾತ್ಮ ಗಾಂಧಿ ಈಕ್ವಲ್ ಆಗಿದ್ದವರು ಅವರು ಅವ್ರನ್ನ ನೀವು ದೇಶದ್ರೋಹಿ ಒಂದೇ ಹೊಂದಿಸುತ್ತಿ ಹಂಗಾರೆ ಹತ್ತು ವರ್ಷ ಇದ್ದಿದ್ದು ನೀನ್ ಬೇಡಪ್ಪ ಒಂದು ತಿಂಗ್ಳಿರ ಯಾ ಕಾಲಪಾನಿಲಿ ನಿನ್ನೂ ಸ್ವಾತಂತ್ರ್ಯ ಹೋರಾಟಗಾರ ಅಂತೀವಿ ಈಗ ಮಾತಾಡೋಕ್ಕೆ ಬೇಕಾಟಿದೆ ಅದನ್ನು ಕ್ರಿಯಾರೂಪಕ್ಕೆ ತಂದು ಮಾಡೋಂಥ ಪುಣ್ಯಾತ್ಮ ಬೇಕಲ್ರಿ ಎಲ್ಲವನ್ನೂ ಮಾತು ಇದೆ ಯಾರಿಗೂ ಕೆಲಸ ಇಲ್ಲ ಕೈಗೆ ಯಾರಿಗೂ ಕೆಲಸ ಇಲ್ಲ ಬಾಯಿಗೆ ಕೆಲಸ ಇದೆ ಅಷ್ಟೇ ಬಾಯಿ ಬಾಯಿ ಬಾತ್ ಬಾಯಿ ಬಂದಾಗ ಮಾತಾಡ್ತಾ ಹೋಗ್ಬೋದು ಏನೋ ಒಂಥರ ಎಲ್ಲ ಪಾರ್ಟಿಯವರು ಮಾತಾಡ್ಕೊಂಡ್ಬಿಟ್ಟವ್ರಿ ಅಭಿವೃದ್ಧಿ ಬೇಡಂಗೇ ಮಾತಾಡ್ಕೊಂಡು ಬಿಟ್ಟು ಹೋಗಿ ಈ ಮಲ್ಲಿಕಾರ್ಜುನ್ ಕರ್ಗೆ ಮಗನ ಜೀವ ತೆಗೆದರೆ ಸಾಧ್ಯನಾ ಯಾವ ಕರೆ ಬದಿಯಲ್ಲ ಅವೆಲ್ಲ ಸುಮ್ಮನೆ ಯಾತಿಕೆ ಎರಡು ಜನ ಈಗ ನಮ್ಗೆ ಅಪ್ಪ ನಾವು ಸಿದ್ದರಾಮ ಇರೋ ವಿಚಾರ ನಾವು ಸಿದ್ದರಾಮಯ್ಯ ಬಗ್ಗೆ ರಾಜ್ಯದ ಮುಖ್ಯಮಂತ್ರಿಗಳ ನಡವಳಿಕೆಗಳ ಬಗ್ಗೆ ಅವರ ಫೇಲ್ಯೂರ್ಸ್ ಬಗ್ಗೆ ಮಾಡಿ ನಮ್ಗೆ ಯಾರು ಇಲ್ಲಿ ತನಕ ಯಾವ ಫೋನ್ ಮಾಡಿಲ್ಲ ನಮ್ಗೆ ಇಲ್ಲಿ ತನಕ ಓಯ್ ಆ ಸಿದ್ದರಾಮಯ್ಯನ ಬಗ್ಗೆ ಮಾತಾಡ್ತಿದ್ವು ಅಂತ ಇಲ್ಲ ಇಷ್ಟ ಟೈಕ್ಳು ಜೈ ಜೈ ಅಂತ ಸಿದ್ದರಾಮಯ್ಯಗೆ ನಮ್ಗೆ ಯಾರು ನಿನ್ನ ಕತ್ತರಿಸಾಕ್ತೀನಿ ಕೊಂದಾಕ್ತೀನಿ ಸಿದ್ದರಾಮಯ್ಯ ತಂಟೆ ಬಂದ್ರು ಹ್ಞೂ ಸುಮ್ಮನೆ ಈ ಹುಡುಗ ಸುಳ್ಳು ಹೇಳ್ತಾನೆ ರೀ ಹಾಂ ದುಮ್ ತಂಟೆಗೆ ಯಾರು ಹೋಯ್ತಾರೆ ರೀ ಖರ್ಗೆ ಮಗನ್ನ ನಿನ್ನ ಕೊಂದಾಗ್ಬಿಡ್ತೀನಿ ಅಂತ ಹೇಳೋಕ್ಕಾಗ್ದೆ ಸುಳ್ಳು ಅದಕ್ಕೆ ನೋಡಿ ಕರ್ಕೇ ಅವ್ರಿಗೆ ಬಗ್ಗೆ ನನಗೆ ಭಾಳ ಅಭಿಮಾನ ಇದೆ ಖರ್ಗೆ ಈ ರಾಜ್ಯದ ಹಲವಾರು ಅಭಿವೃದ್ಧಿಗೆ ಕಾರಣರಾದಂಥವ್ರು ನೀನ್ ಅದನ್ ಮಾಡಯ್ಯ ಅಂತ ಅಂದ್ರೆ ಸುಮ್ಮನೆ ಏನೋ ಬಾಯಿಗೆ ಬಂದಿದ್ದ ಮಾತಾಡ್ರಿ ನೀ ಆಗಲೇ ರಾಷ್ಟ್ರ ನಾಯಕನ ತರ ಪೋಸ್ ಕೊಡ್ತೀವಿ ಆಗಲ್ಲ ಕಷ್ಟ ಇದೆ ಸ್ಥಿತಿ ಅಂದ್ರೆ ಅವ್ರ ಮಾಜಿ ಮುಖ್ಯಮಂತ್ರಿ ಇರ್ತಾರೆ ಅಷ್ಟೇ ಸ್ಥಿತಿ ಅದಲ್ಲ ಏ ನೀವ್ ಏನಾರು ಎನ್ಕೊಡ್ರಿ ಯಾರೇನಾದ್ರು ಅಂದ್ಕೊಡ್ರಿ ಕಳೆದ ಸರ್ಕಾರ ನೂರ ಮೂವತ್ತಾರು ಜನ ಗೆಲ್ಬೇಕಾದ್ರೆ ಕೆ ಶಿವಕುಮಾರ್ ಕಾಂಟ್ರಿಬ್ಯೂಷನ್ ಇಲ್ವಾ ಅವನ ಇನ್ವೆಸ್ಟ್ಮೆಂಟ್ ಇಲ್ವಾ ಅವನ ಶ್ರಮ ಇಲ್ವಾ ಅದರಲ್ಲಿ ಆ್ಯಸ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಈ ಸಿದ್ದರಾಮಯ್ಯನೂ ಈ ಶಿವಕುಮಾರ್ನ ಯಾವ್ದಾದ್ರು ತಾಲೂಕಿಗೆ ಕಳಿಸ್ರಿ ಕರ್ನಾಟಕ ರಾಜ್ಯದಲ್ಲಿ ಯಾವ್ದಾದ್ರು ತಾಲೂಕು ಕೊಡ್ರಿ ಅಲ್ಲ ಒಂದು ಐವತ್ತು ಜನ ಆದರೂ ಸಿದ್ತವ್ ನಿಂತ್ಕೊಳ್ತಾರೆ ಒಂದು ಯೂತ್ ಕಾಂಗ್ರೆಸ್ ಹುಡುಗರು ಸಿದ್ದರಾಮಯ್ಯ ತಾರು ನಿಂತ್ಕಂಡರು ಇವನು ಹಂಗಾಗಿ ಏನೇ ಆಗಲಿ ಯಾರು ಕಾಂಗ್ರೆಸ್ಸನ್ನು ಕಟ್ಟಿದ್ರು ಆ ಕಟ್ಟುವಿಕೆಯನ್ನ ಮುಂದುವರ್ಸ್ಕೊಂಡು ಬಂದಂಥವನೇ ನಮ್ಮ ಡಿ ಕೆ ಶಿವಕುಮಾರ್ ನೀ ಎಲ್ಲಪ್ಪ ನೀ ಯಾವ ಕಾಂಗ್ರೆಸ್ ಕಟ್ಟಿದ್ವಿ ಸಿದ್ದರಾಮಯ್ಯ ಬಾಗ್ಲಾಕ್ಸಿ ಹೋಗೋದು ಕಾಂಗ್ರೆಸ್ನ ಗ್ಯಾರಂಟಿ ಏನು ಸಿದ್ದರಾಮಯ್ಯ ಕಾಂಗ್ರೆಸ್ ಕಟ್ಟಿದಾನೆ ಇಲ್ಲ ಹಾಕಿ ಬಾಕ್ಲ ಬರ್ತೀನಿ ನೋಡೋಣ ಮೇಲೆ ಇನ್ಯಾರು ಆದಾಗ ಬರ್ತೀವಿ ಅನುಭವಿಸ ಅನ್ ಇವರು ಅನುಭವಿಸೋರೇ ಹೊರತು ಕಟ್ಟೋರಲ್ಲ ಸಿದ್ದರಾಮಯ್ಯ ಕಾಂಗ್ರೆಸ್ ಕಟ್ಟಿದಾನೇನ್ರಿ ನಾವೇನು ಅವತ್ತು ಕರ್ಕೊಂಬಂದ್ರು ಅದು ಹೇಳಲ್ಲ ಈ ಮನುಷ್ಯ ವಿಶ್ವನಾಥ್ ಅವರು ಅವ್ರ ನಮ್ಮನ್ನು ಅದು ಹೇಳಲ್ಲ ಅವ್ನ ಯಾವನು ಕರ್ಕೊಂಬಂದ ನನ್ನ ಇದು ಬರೀರಿ ಎಮ್ ಎಲ್ ಬೆಂಬಲ ನಾ ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ ಸುಪ್ರೀಂ ಹೈಕಮಾಂಡ್ ಏನ್ ಡಿಸಿಷನ್ ತಗೋಳು ಈಗ ತಗೊಳ್ರಿ ವೀರಪ್ಪ ಮೊಯ್ಲಿ ಚೀಫ್ ಮಿನಿಸ್ಟರ್ ವೀರಪ್ಪ ಮೊಯ್ಲಿಗೆ ಸಪೋರ್ಟ್ ಇತ್ತ ವೀರಪ್ಪ ಮೊಯ್ಲಿ ಅವ್ರ ಸಮಾಜದಲ್ಲಿ ಒಬ್ರೇ ಎಂ ಎಲ್ ಎ ಒಬ್ರೆ ಎಲ್ ಎ ಅವ್ರ ಜೊತೆಗೆ ನಮ್ಮ ರೇವಣ್ಣ ರಾಮಲಿಂಗಾರೆಡ್ಡಿ ಒಂದು ನಾಲ್ಕೈದು ಜನ ಇತ್ತು ಬಂದ್ರು ಅವತ್ತು ಸಿ ಎಲ್ ಪಿ ಮೀಟಿಂಗ್ ನವಲ್ ಕಿಶೋರ್ ಶರ್ಮಾ ಅಂತ ಯುವ ಜನರಲ್ ಸೆಕ್ರೆಟರಿ ಎ ಐ ಸಿ ಅಂಡ್ ದ ಫಾರ್ಮರ್ ಚೀಫ್ ಮಿನಿಸ್ಟರ್ ಆಫ್ ರಾಜಸ್ಥಾನ್ ನಾವೆಲ್ಲ ಇದ್ದೋ ಅವತ್ತೆಲ್ಲ ಮೆಂಬರ್ಸ್ ಬಂದ್ರು ಸೀದಾ ಎಲ್ಲ ಎದ್ ನಿಂತರು ಭಾಷಣ ಮಾಡಿದ್ರು ಕಾಂಗ್ರೆಸ್ ಅಂದ್ರೆ ಏನು ಹರಿಜನ ಗಿರಿಜನ್ರು ಎಲ್ಲರಿಗೂ ಅಧಿಕಾರ ಕೊಡುವಂಥದ್ದು ಅಧಿಕಾರ ಹಂಚಿ ಎಲ್ಲ ಭಾಷಣ ಮಾಡ್ತಾರೆ ಹತ್ತೇ ನಿಮಿಷ ಹತ್ತೇ ನಿಮಿಷ ಆಯ್ತು ಕೊಟ್ರ ಏನಪ್ಪ ಅದು ಹಿಯರ್ ಇಸ್ ಅ ಕವರ್ ಇನ್ ಮೈ ಪಾಕೇಜ್ Signed by the ACC uh, chief and the Premier of this nation, Mr. Narsimha Rao. Shall I open this, Santanda? Yes, yes, Santander. Echiktagira. Shall I open this, taran tarda. Shall I read this, Mr. Veerappa oil is the CLP leader. Vobruusethilu, Krishna or CM CM Manta Yenurar Baskar Bandita. ಕಷ್ಟ ರೋಗ ತಪ್ಪಕೊಂಡ್ರು ತಪ್ಪಕೊಂಡ್ರು ಆಮಲ ಅಲ್ಲಿ ಬಂದಿರ ಮೇಲೆ ಯಾರು ಕೂಗಬರ್ದು ಊರಿಗೆ ಹೋಗಬೇಕು ಎಲ್ಲರೂ ದಿಸ್ ಇಸ್ ಕಾಂಗ್ರೆಸ್ ರೀ ಅ ಸಿ드ರಾಮಯ್ಯನಿಗೆ ಕಾಂಗ್ರೆಸ್ ಗೊತ್ತಿಲ್ಲ ಕಾಂಗ್ರೆಸ್ ತತ್ವ ಸಿದ್ಧಾಂತಗಳು ಗೊತ್ತಿಲ್ಲ ಅಂದ್ರೆ ಬ್ಲಾಕ್เมล ಮಾಡ್ತಿದ್ದಾರೆ ಅಂತ ಯಾರು ಇಲ್ಲ ಅಂದವರು ಅರ್ಥ ಐದಿಲ್ಲ ನಿಮಗೆ ಕಿಕ್ ಸಿದ್ದರಾಮಯ್ಯ ಕಮಾಂಡ್ ಬ್ಲಾಕ್ ಮಾರ್ಕೆಟ್ ಮಾಡ್ತಾವನೆ ಅಂತ ನಮ್ಮ ಮೀಡಿಯಾದವ್ರಿಗೆ ಅರ್ಥ ಆಗಿದೆಯಲ್ಲ ಸಂತೋಷ ನೋಡಿ ರಾಜಕಾರಣ ಇದು ಜನರು ಜನ ಬೇಕು ಅಂದ್ರೆ ತತ್ತರೆ ಬ್ಯಾಡೋ ಅಂದಾಗ ಎಸಿತಾರೆ ಅಂಥ ದೇವರಾಜರ್ಸು ಇಂದಿರಾ ಗಾಂಧಿನ ಸೋಲಿಸ್ಲಿಲ್ವೇನ್ರಿ ಮತದಾರ ಅಯ್ಯೋ ದೇವ ಇಂದಿರಾ ಗಾಂಧಿಗಿಂತ ಏನ್ರಿ ಈ ದೇಶಕ್ಕೆ ಕೊಡುಗೆಗಳು ಕೊಟ್ಟವರು ದೇವರಾಜರ್ಸಿಗಿಂತ ಏನ್ರಿ ಕೊಡುಗೆ ಕೊಟ್ಟವ್ರು ಈ ರಾಜ್ಯದಲ್ಲಿ ಅಂಥವ್ರನ್ನ ಆದರೂ ದೇವರಾಜ್ ಅವ್ರ ರಾಜಕಾರಣ ಇದು ಅಂತ ಹೇಳಿ ಚೀಫ್ ಮಿನಿಸ್ಟರ್ ಆಗಿದವರು ಲೀಡರ್ ಆಫ್ ದಿ ಅಪೋಸಿಷನ್ ಆಗಿ ಕೊತ್ಕೊಳ್ಳಿಲ್ವೇನ್ರಿ ದಟ್ ಈಸ್ ಪೊಲಿಟಿಕ್ಸ್ ದಟ್ ಈಸ್ ಪೊಲಿಟಿಕ್ಸ್ ಜನರ ತೀರ್ಮಾನ ಪೊಲಿಟಿಕ್ಸ್ ಅಂದರೆ ನನ್ನ ತೀರ್ಮಾನ ಅಲ್ಲ ನನ್ನ ಜಾತಿ ತೀರ್ಮಾನ ಅಲ್ಲ ನನ್ನ ಪಾರ್ಟಿ ತೀರ್ಮಾನ ಅಲ್ಲ ನನ್ನ ಪಾರ್ಟಿ ತೀರ್ಮಾನ ನನಗೆ ಕ್ಯಾಂಡಿಡೇಟ್ ಮಾಡೋದು ಅಷ್ಟೇ ನನ್ನ ಆಯ್ಕೆ ಮಾಡೋದು ಜನರ ತೀರ್ಮಾನ ಗೊತ್ತಿಲ್ಲ